ಸ್ನೇಹಿತರೆ, ನಾಯಿ, ಬೆಕ್ಕು, ಹಸು ಹೀಗೆ ಸಾಕು ಪ್ರಾಣಿಗಳು ಯಾವ ರೀತಿ ಮಲಗ್ತವೆ ಅನ್ನೋದು ಗೊತ್ತಾಗಿದೆ. ಆದ್ರೆ ಮಲಗಬೇಕಾದ್ರೆ ಕಲರ್ ಚೇಂಜ್ ಮಾಡೋ ಪ್ರಾಣಿಗಳು ಸಹ ಇವೆ. ಇವೆಲ್ಲ ಈ ವಿಡಿಯೋದಲ್ಲಿ ನೋಡೋಣ. ಆಕ್ಟೋಪಸ್. ಆಕ್ಟೋಪಸ್ಗಳು ಮಲಗಿದಾಗ ಅದರ ಚರ್ಮ ವಿಭಿನ್ನ ಬಣ್ಣಗಳಾಗಿ ಬದಲಾಗುತ್ತೆ. ಬಣ್ಣ ಬಣ್ಣದ ಚುಕ್ಕೆಗಳು ವಿಚಿತ್ರ ವಿಚಿತ್ರ ಆಕಾರದ ಮಚ್ಚೆಗಳಂತಹ ರಚನೆಗಳನ್ನ ಹೊಂದಿರುತ್ತದೆ. ಫ್ಲೆಮಿಂಗೋ. ಫ್ಲೆಮಿಂಗೋಗಳು ಒಂಟಿಕಾಲಿನಲ್ಲಿ ನಿಲ್ಲೋದು ಮಾತ್ರವಲ್ಲ, ಒಂಟಿಕಾಲಲ್ಲೇ ನಿದ್ದೆಯನ್ನು ಮಾಡುತ್ತವೆ. ಫ್ಲೆಮಿಂಗೋಗಳಿಗೆ ಉದ್ದನೆಯ ಕಾಲಿದ್ದು ಅದು ತುಂಬಾ ತಣ್ಣಗಿರುತ್ತವೆ. ಇದರಿಂದಾಗಿ ಅವುಗಳನ್ನ ಒಂದೊಂದಾಗಿ ಬೆಚ್ಚಗೆಗೊಳಿಸ್ತವೆ. ಒಂಟಿ ಕಾಲಿನಲ್ಲಿ ನಿಂತು ಮತ್ತೊಂದು ಕಾಲನ್ನ ಅದರ ರೆಕ್ಕೆಯಿಂದ ಮುಚ್ಚಿ ಬಿಸಿಗೊಳಿಸ್ತವೆ. ಇದೇ ರೀತಿ ಮಲಗುತ್ತವೆ. ಗೂಬೆಗಳು. ಗೂಬೆಗಳು ಒಂದು ರೀತಿ ವಿಚಿತ್ರವಾದ ಜೀವಿಗಳು. ಅಲ್ಲದೆ ಅವು ಮಲಗುವುದು ವಿಚಿತ್ರವಾಗೆ. ಚಿಕ್ಕ ಗೂಬೆಗಳು ಅದರ ಹೊಟ್ಟೆಯ ಮೇಲೆ ಮಲಗುತ್ತವೆ. ನೋಡಲು ಸುಸ್ತಾದ ಸೋಂಬೇರಿಯಂತೆ ಕಾಣಿಸುತ್ತದೆ. ಸೀ ಅಟ್ಟರ್ಸ್. ನೋಡಲು ಪುಟಾಣಿ ಕರಡಿ ಮರಿಯಂತೆ ಕಾಣುವ ಈ ಪ್ರಾಣಿಗಳು ಮಲಗೋದು ನೀರಿನ ಮೇಲೆ. ಇವುಗಳಿಗೆ ಕರಡಿಯಂತೆ ಮೈತುಂಬಾ ದಪ್ಪನೆಯ ಕೂದಲಿದ್ದು ನೀರಿನಲ್ಲಿ ಮುಳುಗದಂತೆ ಸಹಾಯ ಮಾಡುತ್ತವೆ. Frigate birds. ಈ ಪಕ್ಷಿಗಳು ತಿನ್ನೋದು, ಕುಡಿಯೋದು, ಮಲಗೋದು ಎಲ್ಲವೂ ಆಕಾಶದಲ್ಲೇ. ಇವು ಭೂಮಿಗೆ ಬರೋದೇ ಇಲ್ಲ ಅಂದ್ರೆ ನಂಬ್ತೀರಾ? ಆದ್ರೆ ಈ ಪಕ್ಷಿಗಳು ಆಕಾಶದಲ್ಲಿ ಬಹಳ ಹೊತ್ತು ಹಾರ್ತಾ ಇರ್ತವೆ. ಅವುಗಳು ಹಾರುವಾಗಲೇ ಸುಮಾರು ಹತ್ತು ಸೆಕೆಂಡ್ಗಳಷ್ಟು ನಿದ್ದೆ ಮಾಡಿ ಬೀಳುತ್ತವಂತೆ. ದಿನಕ್ಕೆ ನಲವತ್ತೈದು ನಿಮಿಷ ಆಕಾಶದಲ್ಲೇ ಮಲಗುತ್ತವೆ ಮತ್ತು ನೆಲದ ಮೇಲೆ ಹನ್ನೆರಡು ಗಂಟೆಗಳ ಕಾಲ ನಿದ್ರಿಸುತ್ತವೆ. ತಿಮಿಂಗಿಲಗಳು. ತಿಮಿಂಗಿಲಗಳು ಎಷ್ಟು ದೊಡ್ಡದಾಗಿರ್ತವೆ. ಯಾವಾಗಲೂ ನೀರಿನಲ್ಲೇ ಇರೋ ಈ ಪ್ರಾಣಿಗಳು ಹೇಗೆ ನಿದ್ರಿಸುತ್ತವೆ? ಅಥವಾ ಅವು ಮಲಗೋದೇ ಇಲ್ವಾ? ಅವು ಕೂಡ ಮಲಗುತ್ತವೆ. ನೀರಿನ ಆಳಕ್ಕೆ ಹೋಗಿ ದೊಡ್ಡ ಕಂಬಗಳಂತೆ ಮಲಗಿರ್ತವೆ. ಮಂಗಗಳು. ಅದರಲ್ಲೂ ಆರೆಂಜ್ ಗುಟಾನ್ಸ್ ಎಂಬ ಮಂಗಗಳು ವಿಚಿತ್ರವಾಗಿ ಮಲಗ್ತವೆ. ಅವು ಮರದ ಎಲೆಗಳನ್ನ ಬಳಸಿ ಹಾಸಿಗೆಯಂತೆ ಎಣೆದು ಅದರ ಮೇಲೆ ಮಲಗಿರ್ತವೆ. ಆರು ತಿಂಗಳ ಮರಿಯಿದ್ದಾಗಿನಿಂದಲೇ ಇವು ಈ ರೀತಿ ಎಲೆಗಳ ಹಾಸಿಗೆಯನ್ನ ತಯಾರಿಸ್ತವೆ. ಜಿರಾಫೆ. ಭೂಮಿಯ ಮೇಲೆ ವಾಸಿಸುವ ಎತ್ತರದ ಪ್ರಾಣಿ ಜಿರಾಫೆ. ಇದು ಮಲಗೋದು ಕೂಡ ಡಿಫ್ರೆಂಟ್ ಆಗಿ. ದಿನಕ್ಕೆ ಕೇವಲ ಹತ್ತು ನಿಮಿಷದಿಂದ ಎರಡು ಗಂಟೆಗಳವರೆಗೆ ಮಾತ್ರ ನಿದ್ದೆ ಮಾಡ್ತವೆ. ಬೆಳಗಿನ ಸಮಯದಲ್ಲಿ ನಿಂತುಕೊಂಡೇ ನಿದ್ದೆ ಮಾಡ್ತವೆ. ರಾತ್ರಿ ಹೊತ್ತು ಹಿಂದಿನ ಕಾಲುಗಳ ಮೇಲೆ ಕತ್ತನ ಇಟ್ಟು ಮಲಗಿರ್ತವೆ. ಇದಿಷ್ಟು ಕೆಲವು ಪ್ರಾಣಿಗಳು ಹೇಗೆ ನಿದ್ದೆ ಮಾಡ್ತವೆ ಎಂಬುದರ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.